ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Hasanmukhi Vlogs. So ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾವು the Indian curry house, Ramaswamy ಸರ್ಕಲಲ್ಲಿರುವಂಥ, ಮೈಸೂರಿನಲ್ಲಿ ರಾಮಸ್ವಾಮಿ ಸರ್ಕಲಿರೋ ಇಂಡಿಯನ್ ಕರಿ ಹೌಸಿಗೆ ಬಂದಿದ್ವಿ. ಸೊ ಇಲ್ಲಿ ವೆಜ್ ಮ್ಯಾಂಚೋ ಸೂಪ್ ಟ್ರೈ ಮಾಡಿದ್ವಿ. ಇಂಡಿಯನ್ ಜೊತೆಗೆ ಮಸಾಲ ಪಾಪಡ್ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಜೊತೆಗೆ ಇದು ನನ್ನ ಫೇವ್ರೆಟ್ ಬುಟ್ಟ ಸಿಗಾರ್. ಸೊ ಇದನ್ನು ಕೂಡ ಟ್ರೈ ಮಾಡಿದ್ವಿ. ಯೂಶ್ವಲಿ ನಾನು ಇಂಡಿಯನ್ ಕರಿ ಹೌಸ್ಗೆ ಹೋದಾಗೆಲ್ಲ ಇದು ಬುಟ್ಟ ಸಿಗಾರ್ ಟ್ರೈ ಮಾಡೇ ಮಾಡ್ತೀನಿ, ತುಂಬ ಚೆನ್ನಾಗಿತ್ತು. ಜೊತೆಗೆ ಬಟರ್ ನಾನ್ ಮತ್ತು ಮಶ್ರೂಮ್ ಕರಿ ಆರ್ಡರ್ ಮಾಡಿದ್ವಿ. ಸೊ ಅದು ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇನ್ನೊಂದು ಮಶ್ರೂಮ್ದು ಲಜೀಸ್ ಕುಂಬ್ ಅಂತ ಅಂದ್ಬಿಟ್ಟು ಅದೊಂದು ಆರ್ಡರ್ ಮಾಡಿದ್ವಿ, ಮಶ್ರೂಮ್ ಫ್ರೈ ಮಾಡಿರೋದು. ಸೊ ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು. ಆ್ಯಂಡ್ ಎಟ್ ಲಾಸ್ಟ್ ನಾವು ಪಾಟ್ಲಿ ಬಿರಿಯಾನಿ ಅಂತ ಆರ್ಡರ್ ಮಾಡಿದ್ವಿ. ಸೊ ಫಸ್ಟ್ ಟೈಮ್ ಅದನ್ನು ಟ್ರೈ ಮಾಡಿದ್ದು. ಸೊ ನಮಗೆ ಎಕ್ಸ್ಪೆಕ್ಟೇಷನ್ಸ್ ಹೇಗೆ ಅಂತ ಗೊತ್ತಿರಲಿಲ್ಲ, ಬಟ್ ನಂಗೆ ಅದೇನೋ ನಾರ್ಮಲ್ ಬಿರಿಯಾನಿ ಥರನೇ ಅನ್ನಿಸ್ತು. But overall it was good. The Indian Curry House at Ramaswamy Circle. So ನೀವು ಒಂದು ಸಲ ವಿಸಿಟ್ ಮಾಡ್ಬೋದು. So thank you so much. Subscribe to my channel.